ಮುಂದಿನ ರಾಶಿ ಬಂದ್ಬಿಟ್ಟು ಸಿಂಹ ರಾಶಿ. ಸಿಂಹ ರಾಶಿಗೆ ಸಂಪೂರ್ಣವಾಗಿ ರವಿ ಅಧಿಪತಿ ಇರ್ತಾನೆ. ಈ ರವಿ ಅಧಿಪತಿ ಇರೋರಿಗೆ ಇವರು ಯಾವತ್ತೂ ನೋಡು ದಗ ದಗ ದಗನೇ ಉರಿತಿರ್ತಾರೆ. ಯಾರು ಕಂಡ್ರು ಕೂಡ ಸಿಟ್ಟು ಬರುತ್ತೆ. ಏನಾದರೂ ಒಬ್ಬ ವ್ಯಕ್ತಿ ಏನಾದರೂ ಮಾತಾಡೋದು ಸಡನ್ಲಾಗಿ ಸಿಟ್ಟಿಲೆ ಮಾತಾಡ್ತಾರೆ. ಆದರೆ ಇವರು ಸಿಟ್ಟು ಸಂಪೂರ್ಣವಾಗಿ ಯಾವ ಕಾರಣಕ್ಕೂ ಕೆಟ್ಟದಿರೋದಿಲ್ಲ ವೀಕ್ಷಕರೇ. ಅವರು ಮಾತಾಡಿದ್ದಕ್ಕೆ ಖಂಡಿತವಾಗಿ ಜಯ ಅವ್ರದ್ದೇ ಇರುತ್ತೆ. ಆದರೆ ಎದುರು ಇರುವಂಥ ವ್ಯಕ್ತಿಗಳಿಗೆ ಸಂಪೂರ್ಣವಾಗಿ ಅವರ ಮುಖದಲ್ಲಿ ಬದಲಾವಣೆ ಆಗ್ತಾ ಇರುತ್ತೆ. ಎಂಥ ಸ್ವತಃ ತಮ್ಮ ಇದ್ರೂ ಕೂಡ ಅಥವಾ ಸ್ವತಃ ಎಂಥದ್ದು ದೊಡ್ಡ ಆತ್ಮೀಯ ಸ್ನೇಹಿತ ಇದ್ರೂ ಕೂಡ ಈ ಸಿಂಹರಾಶಿಯವರಿಗೆ ವೈರಿಯನ್ನು ಆಗ್ತಾರೆ. ಎದಕ್ಕೋಸ್ಕರ ಅಂದರೆ ಆ ರಾಶಿಯ ಪ್ರಕಾರವಾಗಿ ಗುಣ ಅನುಗುಣವಾಗಿ ಪ್ರಮುಖವಾಗಿ ಇಲ್ಲಿ ಕಂಡು ಬರುತ್ತೆ. ಆದರೆ ವ್ಯವಹಾರ ವ್ಯಾಪಾರದಲ್ಲಿ ಮತ್ತು ಮಧ್ಯಮ ವರ್ಗದಲ್ಲಿ ಆಗಿರ್ಬೋದು, ಹೆಚ್ಚಿನ ಏನಾದರೂ ಸಾಧನೆ ಮಾಡಲಿಕ್ಕೆ ಹೋದರೂ ಕೂಡ ಇವರಿಗೆ ಸಾಕಷ್ಟು ತೊಂದರೆಗಳು ಉದ್ಭವ ಆಗುತ್ತೆ. ಚಿಂತೆ ಮಾಡೋದು ಬೇಡಿ, ಆಯಿತಾ. ಪ್ರತಿ ಶುಕ್ರವಾರ ದಿನದಂದು ಶನಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬನ್ನಿ, ಶನಿವಾರ ದಿನದಂದು ಶನೇಶ್ವರ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬನ್ನಿ, ಆಯಿತಾ. ಇವತ್ತಿನ ಅಂದರೆ 15ನೇ ತಾರೀಕು ದಿನದಂದು ನಿಮಗೆ ಸಂಪೂರ್ಣವಾಗಿ ಅಂದರೆ ಉತ್ತರ ದಿಕ್ಕಿಗೆ ಪ್ರಯಾಣ ಮಾಡಿ ಉತ್ತರ ದಿಕ್ಕಲ್ಲಿ ಕೂತ್ಕೊಂಡು ವ್ಯವಹಾರ ಮಾಡಿ ಒಳ್ಳೆಯದಾಗುತ್ತೆ. ಶುಭ ದಿನ, ಶುಭವಾಗಲಿ.